ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಕಲ್ಲೂರು ಗ್ರಾಮದಲ್ಲಿ ಆಯೋಜಿಸಲಾಗಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಜನರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಯಿತು. ಕಾರ್ಯಕ್ರಮದಲ್ಲಿ ವಿಕಸಿತ ಭಾರತದ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಇದೇ ವೇಳೆ ಅರ್ಹ ಫಲಾನುಭವಿಗಳಿಗೆ ಯೋಜನೆಗಳ ಕುರಿತು ಮಾಹಿತಿ ನೀಡಿ ಯೋಜನೆಗಳಿಗೆ ನೋಂದಾಯಿಸಲಾಯಿತು.
ಅಭಿವೃದ್ಧಿ ಹೊಂದಿದ ತೆಗೆದುಹಾಕುತ್ತೇವೆ. ನಮ್ಮ ಪರಂಪರೆಯನ್ನು ನಿರ್ವಹಿಸುತ್ತೇವೆ ಎಂದು.
ಏನಪ್ಪಾ ಅಂದ್ರೆ ಪಂಚಾಯತ್
ಫಲಾನುಭವಿ ಲಾವಣ್ಯ, ಕೇಂದ್ರ ಸರ್ಕಾರ ಜಾರಿ ಮಾಡಿರುವ ಯೋಜನೆಗಳಿಂದ ಜನರಿಗೆ ಹೆಚ್ಚಿನ ಅನುಕೂಲವಾಗಿದ್ದು, ಕಡಿಮೆ ಬಡ್ಡಿ ದರದ ಸಾಲ ಸೌಲಭ್ಯಗಳಿಂದ ಉತ್ತಮ ಬದುಕು ರೂಪಿಸಿಕೊಳ್ಳಲು ಸಹಕಾರಿಯಾಗಿದೆ ಎಂದರು.
ತಂದಿರುವಂತ ಕಾರ್ಯಕ್ರಮಗಳನ್ನ ಎಲ್ಲಾನು ಸದುಪಯೋಗ ಮಾಡ್ಕೊಳ್ಳಿ ಅಂತನ ತಿಳುವಳಿಕೆ ಕೊಟ್ಟು ಎಲ್ಲರಿಗೂ ವಿಚಾರಗಳನ್ನ ತಿಳಿಸ್ತಾ ಇದ್ದಾರೆ. ಪಂಚಾಯತಿ ಅವರು ತುಂಬಾ ಚೆನ್ನಾಗಿದೆ, ಮೇಡಮ್ ಅವರು ತುಂಬಾ ಸಹಕರಿಸ್ತಾ ಇದ್ದಾರೆ.
ಮುಖಾಂತರ ನಾವು ಸಾಲ
ಮತ್ತೋರ್ವ ಫಲಾನುಭವಿ ಸುಮಿತ್ರ, ಕೇಂದ್ರ ಸರ್ಕಾರ ಸ್ವಸಹಾಯ ಸಂಘಗಳಿಗೆ ಹೆಚ್ಚಿನ ಉತ್ತೇಜನ ನೀಡಿದ್ದು, ಕಡಿಮೆ ಬಡ್ಡಿದರ ಸಾಲ ಸೌಲಭ್ಯಗಳನ್ನು ಪಡೆದುಕೊಂಡು ಸ್ವಯಂ ಉದ್ಯೋಗಗಳನ್ನು ಹೊಂದಲು ಸಹಾಯಕವಾಗಿದೆ ಎಂದು ತಿಳಿಸಿದರು.
ತಗೊಂಡಿದ್ದೀವಿ, ಅದೆಲ್ಲ ಮಾಡಿದ್ವಿ. ನಮಗೆ ತಿಳಿದಿರೋ ಅಂಥವ್ರಿಗೆಲ್ಲ ಹೇಳಿ ಅದನ್ನ ಮಾಡಿಸಿಕೊಟ್ಟಿದ್ದೀವಿ. ಹಾಗೆ ಸರ್, ಈಗ ಏನು ಮಾಹಿತಿ ಕೊರತೆ ಅಂದ್ರೆ ಹೆಚ್ಚಿನ ವಿಚಾರವಾಗಿ ಜನಗಳಿಗೆ ಇಲ್ಲಿ ನಮ್ಮ ಬ್ಯಾಂಕಲ್ಲಿ ಇಲ್ಲಿ ಇದೆ, ಹಿಂಗಿದೆ ಅನ್ನೋ ವಿಚಾರಗಳು ತಿಳ್ಕೊಂಡಿದ್ರೆ ಜನ ಅದನ್ನ ಸದುಪಯೋಗ ಪಡಿಸ್ಕೊಂತಾರೆ.
ತಿಂಗಳ
ಇನ್ನೋರ್ವ ಫಲಾನುಭವಿ ವಿಜಯ್ ಕುಮಾರ್, ಕೃಷಿ ಯೋಜನೆಯಿಂದ ಸಾಲ ಪಡೆದು ಹೈನುಗಾರಿಕೆ ನಡೆಸುತ್ತಿದ್ದು, ಆರ್ಥಿಕವಾಗಿ ಸಬಲರಾಗಿದ್ದೇವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ರಿಯಾಯಿತಿ ದರದಲ್ಲಿ ಹಸುಗಳನ್ನು ಸಾಕಿ ಕುಟುಂಬದ ಜೀವನೋಪಾಯಕ್ಕೆ ಅನುಕೂಲತೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ತಿಳುವಳಿಕೆ ಕೊಡ್ತಾ ಇದ್ದೀನಿ. ನಮ್ಮ ಕುಟುಂಬಕ್ಕೂ ಸಹ ಹಸುಗಳನ್ನು ಸಾಕೋದ್ರಿಂದ ನಮ್ಗೆ ಅನುಕೂಲನೂ ಆಗಿದೆ. ಸೌಲಭ್ಯಗಳನ್ನು ಸಿಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಮುದ್ರಾ ಲೋನ್ಗಳನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಸಾರ್ವಜನಿಕರು ನಾವು ಸಹ ತಿಳುವಳಿಕೆಗಳನ್ನು ಹೇಳಿ ಇದನ್ನ ಈ ರೀತಿ ಲೋನ್ಗಳನ್ನು ಪಡ್ಕೊಂಡು ಕುಟುಂಬದ ರಕ್ಷಣೆಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು.
ಮತ್ತು ಅದರಿಂದ
ಎಸ್ಬಿಐ ವ್ಯವಸ್ಥಾಪಕಿ ವತ್ಸಲಾ ಕುಮಾರಿ, ಬ್ಯಾಂಕ್ ಮೂಲಕ ಜನರಿಗೆ ದೊರೆಯಬಹುದಾದ ಸಾಲ ಸೌಲಭ್ಯ ಹಾಗೂ ಜೀವ ವಿಮೆಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುತ್ತಿದ್ದು, ಇದರ ಸದುಪಯೋಗವನ್ನು ಎಲ್ಲರೂ ಪಡೆಯಬೇಕೆಂದು ಮನವಿ ಮಾಡಿದರು.
ಸೌಲಭ್ಯಗಳನ್ನು ಕೊಡ್ತಾ ಕೇಂದ್ರ ಸರ್ಕಾರದಿಂದ ಆ ತಕ್ ಆ ಕಾಲಕ್ಕೆ ತಕ್ಕಂತೆ ಯಾವ್ಯಾವ ಸ್ಕೀಮ್ ಬರುತ್ತೋ ಅದರಲ್ಲಿ ಐಡೆಂಟಿಫೈ ಆದ ಎಲ್ಲ ಬೆನಿಫಿಷರಿಗಳನ್ನು ಐಡೆಂಟಿಫೈ ಮಾಡಿ ಅವರಿಗೆ ಸಕಾಲಕ್ಕೆ ಆ ಒಂದು ಸೌಲಭ್ಯವನ್ನು ಒದಗಿಸಿ ಕೊಡ್ತಾ ಇದ್ದೀವಿ.